ಆಯ್ತು, ಈಗ ದಾಳಿಯಾಗಿದೆ, ಕೇಂದ್ರ ಸರ್ಕಾರ ಒಂದಿಷ್ಟು ನಿರ್ಧಾರಗಳನ್ನ ತೆಗೆದುಕೊಂಡಿದೆ, ರಾಜತಾಂತ್ರಿಕ ಯುದ್ಧವನ್ನ ಘೋಷಣೆ ಮಾಡಿದೆ. ಈ ನಿರ್ಧಾರದ ಬಗ್ಗೆ ನಿಮ್ಗೆ ಅನಿಸುತ್ತೆ? ಇನ್ನೂ ಕೂಡ ಹೆಚ್ಚಿನ ನಿರ್ಧಾರ ತೆಗೆದುಕೊಳ್ಬೇಕಿತ್ತ, ಯುದ್ಧ ಘೋಷಣೆ ಮಾಡಬೇಕಿತ್ತ?
ನೋಡಿ, ರಾಜತಾಂತ್ರಿಕ ಏನೋ ಒಂದು ಪ್ರಕ್ರಿಯೆ ಮಾಡಿದ್ದಾರೆ, ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ ನಾನು ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಅದನ್ನು ಮಾಡಲೇಬೇಕಾಗಿತ್ತು. ಇಮಿಡಿಯೇಟ್ ಇಡೀ ದೇಶದ ಒಂದು ಆಕ್ರೋಶ ಏನಿತ್ತು, ಆ ಆಕ್ರೋಶಕ್ಕೆ ಇವರು ಒಂದು ಮೊದಲನೇ ಹೆಜ್ಜೆಯನ್ನಿಟ್ಟಿದ್ದಾರೆ. ಇದು ಸರಿಯಾದ ಹೆಜ್ಜೆ. ಇನ್ನು ಎರಡನೇದು, ಯುದ್ಧ ಮಾಡಬೇಕಾಗಿದೆ. ಯುದ್ಧ ಇಲ್ಲದೆ ಬೇರೆ ಆಪ್ಷನ್ನೇ ಇಲ್ಲ. ನೀವು ಅದು ಮಾಡ್ತೀನಿ, ಉರಿ ಮಾದರಿಯಲ್ಲಿ ನಾವು ದಾಳಿ ಮಾಡ್ತೀವಿ ಅಥವಾ ಇನ್ಯಾವುದೋ ಒಳಗಡೆ ಹೊಕ್ಕು ಹೊಡಿತೀವಿ, ಅದು ನಮಗೆ ಕಣ್ಣಿಗೆ ಕಾಣಲಾರದಂಥ ಒಂದು ಘಟನೆಗಳನ್ನು ನೀವು ಮಾಡಿದಿರಿ, ಓಕೆ. ಆದರೆ ಈಗ ನಮ್ಮ ಕಣ್ಣಿಗೆ ಕಾಣಬೇಕು. ನಮಗೆ ಆ ಪಾಪಿ ಪಾಕಿಸ್ತಾನ ನರಳಾಡೋದನ್ನು ರಕ್ತಪಾತ ಆಗಬೇಕು. ಆವಾಗಲೇ ಹಿಂದೂಗಳಿಗೆ ಒಂದು ಶಾಂತಿ ಸಮಾಧಾನ ಆಗತ್ತೆ ಅಂತನ್ನುವಂಥದ್ದು ಹೇಳ್ತೀನಿ. ಕೇಂದ್ರ ಸರ್ಕಾರ ಆ ಹೆಜ್ಜೆಯನ್ನು ತಗೊಳ್ಳೇಬೇಕು. ತಗೊಂಡ್ರೆ ಮಾತ್ರ ಇವತ್ತು ನಿಮ್ಮನ್ನು ಹೌದು ದೇಶ ದೇಶದ ಉಳಿವಿಗೋಸ್ಕರ ನೀವು ಮಾಡಿದಿರಿ ಅಂತನ್ನುವಂಥದ್ದು ಹೇಳ್ಬೋದು. ಅಕಸ್ಮಾತ್ ಏನಾದರೂ ವ್ಯತ್ಯಾಸ ಆದರೆ ಆ ದಬಾವು ಈ ದಬಾವು ಹಾಗಾಗತ್ತೆ ಹೀಗಾಗತ್ತೆ, ಅದು ಮಾಡೋಕ್ಕಾಗಲ್ಲ, ಯುದ್ಧ ಅಂದರೆ ಅಷ್ಟು ಸಾಮಾನ್ಯವಾಗಿ ತಿಳ್ಕೊಂಡಿದ್ದೀರೇನು, ಇವೆಲ್ಲ ನಾಟಕ ಬೇಡ. ಇದು ಹಿಂದೂಗಳ ಬಲಿಯನ್ನು ಎಷ್ಟು ತಗೊಳ್ಳೋರ್ದಿರಿ, ಎಷ್ಟು ಬಲಿ ತಗೊಳ್ತೀರಿ? ಇದು ಬಹಳ ಗಂಭೀರವಾಗಿ ಯೋಚನೆ ಮಾಡಿ. ಕೇಂದ್ರ ಸರ್ಕಾರ ನನಗನ್ನಿಸುತ್ತೆ ನೂರಕ್ಕೆ ನೂರು ವಿಶ್ವಾಸ ಇದೆ, ಈ ಬಾರಿ ಅವರು ಸುಮ್ಮನೆ ಇರುವುದಿಲ್ಲ, ಈ ಬಾರಿ ತಕ್ಕಾಗಿ ಉತ್ತರ ಕೊಡ್ತಾರೆ. ದೇಶದ ನೂರು ಕೋಟಿ ಹಿಂದೂಗಳಿಗೆ ಸಮಾಧಾನ ತೃಪ್ತಿ ಆಗತ್ತೆ ಅಂತನ್ನುವಂಥದ್ದು ವಿಶ್ವಾಸ ಇದೆ.
ಮತ್ತೊಂದು ಕಡೆ ಈಗ ಧರ್ಮಕ್ಕಾಗಿ ಕೊಲ್ಲು, ಧರ್ಮಕ್ಕಾಗಿ ಹಿಂಸೆ ಹಿಂಸೆ ಮಾಡು ಅನ್ನೋದು ಎಷ್ಟು ಸರಿ ಅಂತ
ಕುರಾನ್ನಲ್ಲೇ ಇದೆ, ಇಸ್ಲಾಮಿನ ಕುರಾನ್ನಲ್ಲೇ ಬಹಳ ಸ್ಪಷ್ಟವಾಗಿದೆ.
ಹ್ಮ್
ಮುಸ್ಲಿಮೇತರರನ್ನ ಯಾರು ಮುಸ್ಲಿಂ ಅಲ್ಲ, ಯಾರು ಅಲ್ಲಾನು ಒಪ್ಪೋದಿಲ್ಲ, ಯಾರು ಕುರಾನು ಒಪ್ಪೋದಿಲ್ಲ, ಅವರು ಕಾಫಿರರು. ಕಾಫಿರನ್ನು ಏನು ಮಾಡು, ಅವನನ್ನು ಮುಸ್ಲಿಮನನ್ನಾಗಿ ಪರಿವರ್ತನೆ ಮಾಡು, ಒಪ್ಪಿಸು ಪ್ರೀತಿಯಿಂದ, ಒತ್ತಾಯದಿಂದ. ಯಾವುದಕ್ಕೂ ಒಪ್ಪಲಿಲ್ಲ ಅಂದರೆ ಕೊಲ್ಲು, ಇದೇ ಇದೇ ಹೇಳುತ್ತೆ. ಸೊ ಈ ಈ ಹೇಳಿಕೆ ಅಥವಾ ಈ ಕುರಾನಿನ ಶರಿಯಾದ ಆಧಾರದ ಮೇಲೆ ಇವತ್ತು ಇಸ್ಲಾಮಿನ ಪ್ರಕ್ರಿಯೆ ನಡೀತಾ ಇದೆ. ಹಿಂಸೆನೇ ಇದೆ ರೀ, ಈಗಿಂದಲ್ಲ.
ಯಾವತ್ತು ಇಸ್ಲಾಂ ಹುಟ್ಟಿದಾಗಿಂದ ಹಿಡಿದು ಇಲ್ಲಿಯವರೆಗೆ ನೀವು ಗಮನಿಸಿದರೆ, ಇತಿಹಾಸ ತೆಗೆದು ನೋಡಿದರೆ ಬರೇ ಕೊಲೆ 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 ಅನ್ನುವಂಥದ್ದೇ ಇದೆ. ಬೇರೆಯವರ ಬದುಕಕ್ಕೆ ಕೊಡೋದಿಲ್ಲ, ಬೇರೆಯವರು ಇಲ್ಲದೇ ಇರುವಂಥ ಸಮಯದಲ್ಲಿ ತಮ್ಮ ತಾವೇ ಹೊಡ್ಕೊಂಡು ಸಾಯುವಂಥದ್ದು ಕೂಡ ಇವತ್ತಿದೆ. ಸಿಯಾ ಸುನ್ನಿ ಹೊಡೆದಾಡ್ತಾರೆ, ಮತ್ತು ಬೇರೆ ಬೇರೆ ರೀತಿಯ ಅವ್ರ ಜಾತಿಗಳನ್ನು ಹೊಡೆದಾಡ್ತಾರೆ. ಏನು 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 ಉದ್ದೇಶ ಏನು ಅನ್ನೋದೇ ಅರ್ಥ ಆಗೋದಿಲ್ಲ ಅವ್ರು. ಏನು ಇಸ್ಲಾಮ ಶಾಂತಿ ಗಿಂತಿ ನಥಿಂಗ್. ಇಡೀ ಜಗತ್ತನ್ನು ನಾಶ ಮಾಡೋಕ್ಕೆ ಬಂದಿದ್ದಾರೆ ಅವರು. ಇಡೀ ಜಗತ್ತಿನಲ್ಲಿ ಕಂಟಕ ಆಗಿದ್ದಾರೆ ಅಂತನ್ನುವಂಥದ್ದು ಭಾಳ ಸ್ಪಷ್ಟವಾಗಿದೆ.
ಓಕೆ, ಮತ್ತೊಂದು, ಈಗ ಉಗ್ರರನ್ನ ಸಂಹಾರ ಮಾಡೋದು ಅಂದ್ರೆ ಗಡಿಯ ಹೊರಗಡೆ ಇರುವಂತಹ ಉಗ್ರರನ್ನ ಸಂಹಾರ ಮಾಡೋದು ಎಷ್ಟು ಅನಿವಾರ್ಯತೆ, ಎಷ್ಟು ಅವಶ್ಯಕತೆ ಇದೆಯೋ, ನಮ್ಮ ನೆಲದಲ್ಲೇ ಇದ್ದು ನಮ್ಮ ನೀರನ್ನ ಕುಡಿದು ನಮ್ಮ ಗಾಳಿಯನ್ನೇ ಸೇವಿಸಿ ನಮ್ಮ ವಿರುದ್ಧ ಷಡ್ಯಂತ್ರವನ್ನ ರೂಪಿಸುವಂತವರನ್ನು ಕೂಡ ಮಟ್ಟ ಹಾಕಲೇಬೇಕಾಗಿರುವಂಥದ್ದು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇದು ನೂರಕ್ಕೆ ನೂರು ಸತ್ಯ. ಹೊರಗಡೆ ಶತ್ರುಗಳು ನಮ್ಮ ದೇಶವನ್ನು ಎಷ್ಟು ಹಾಳು ಮಾಡಬೇಕು, ನಾಶ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೋ ಅಷ್ಟೇ ಒಳಗಡೆನೂ ಶತ್ರುಗಳಿದ್ದಾರೆ.
ಹ್ಮ್
ಸೊ ಒಳಗಡೆ ಶತ್ರುಗಳನ್ನೂ ಕೂಡ ಹದ್ದು ಬಸ್ನಲ್ಲಿ ಇಡುವಂಥದ್ದು, ತಡೆಯುವಂಥದ್ದು, ನಾಶ ಮಾಡುವಂಥದ್ದು ಸರ್ಕಾರದ್ದು, ಪೊಲೀಸರು, ಮಿಲ್ಟ್ರಿ, ಅದರ ಜೊತೆಗೆ ರಾಜಕಾರಣಿಗಳು ಕೂಡ ಇದನ್ನು ಮಾಡುತ್ತಾ ಇರುವಂಥ ಪ್ರಕ್ರಿಯೆಯಲ್ಲಿ ಇದು ಒಂದು ಭಾಗ. ಆದರೆ ಜನಸಾಮಾನ್ಯರದ್ದು ಬಹಳ ದೊಡ್ಡ ಪಾತ್ರ ಇದೆ.
ಹ್ಮ್
ಜನಸಾಮಾನ್ಯರು ಯಾರು ಶತ್ರು ಯಾರು ಮಿತ್ರರು ಅಂತನ್ನುವಂಥದ್ದು ತಿಳ್ಕೊಳ್ಳಾರ್ದಂಥ ತಂದೆಯ ಬದುಕು ಮಾಡಿಕೊಂಡು ತನ್ನ ಆನಂದವಾಗಿ ಹೋಗ್ತಾ ಇರುವಂಥ ದೊಡ್ಡ ಅನಾಹುತಕ್ಕೆ ಕಾರಣ ಆಗ್ತಾ ಇದೆ. ಸೊ ಈ ಹಿಂದೂ ಸಮಾಜ ಜಾಗೃತಿ ಇಲ್ಲದೆ ಇದ್ರಿಂದ, ಹಿಂದೂ ಸಮಾಜ ಸಂಘಟನೆ ಇಲ್ಲದೆ ಇದ್ರಿಂದ, ಹಿಂದೂ ಸಮಾಜದಲ್ಲಿ ಇವತ್ತು ದೌರ್ಬಲ್ಯ ಇದ್ದಿದ್ದ ಪರಿಣಾಮದಿಂದ ಇವತ್ತು ಒಳಗಡೆ ಶತ್ರುಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದ್ದಾರೆ.
ಹ್ಮ್
ಸೊ ಮುಂದಿನ ದಿನಗಳಲ್ಲಿ ಅಪಾಯ ಇಲ್ಲೇ ಇದೆ.
ಹ್ಮ್
ಹೊರಗಡೆ ಶತ್ರುಕ್ಕಿಂತ ಒಳಗಡೆ ಶತ್ರುಗಳಿಂದ ದೊಡ್ಡ ಅಪಾಯ ಇದೆ. ಈಗ ನಾವು ಕೇರಳದಲ್ಲಿ ಅನುಭವಿಸ್ತಾ ಇದ್ದೀವಿ, ಪಶ್ಚಿಮ ಬಂಗಾಳದಲ್ಲಿ ಅನುಭವಿಸ್ತಾ ಇದ್ದೀವಿ. ಪಶ್ಚಿಮ ಬಂಗಾಳದಲ್ಲಿ ಮೊನ್ನೆ ನಡೆದಂಥ ವಕ್ಫ್ ಬೋರ್ಡಿನ ವಿರುದ್ಧ ಹೋರಾಟದ ಮುರ್ಷಿದಾಬಾದ್ನಲ್ಲಿ ಸಿಕ್ಸ್ಟಿ ಸೆವೆನ್ ಪರ್ಸೆಂಟ್ ಮುಸ್ಲಿಮರಿದ್ದಾರೆ. ಸಿಕ್ಸ್ಟಿ ಸೆವೆನ್ ಪರ್ಸೆಂಟ್ ಮುಸ್ಲಿಮರಲ್ಲಿ ಬಂಗ್ಲಾ ಮುಸ್ಲಿಮರು ಒಳಗಡೆ ಬರಬೇಕು ಅಂತಂದರೆ ಒಂದೇ ಸಲ ಏನು ಬಂದಿಲ್ಲ, ನಿಧಾನವಾಗಿ ಹಂತ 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 ಹಂತವಾಗಿ ಬಂದು ಇವತ್ತು ಥರ್ಟಿ ಪರ್ಸೆಂಟ್ ಹಿಂದೂಗಳು ಉಳಿದಿದ್ದಾರೆ, ಸೆವೆಂಟಿ ಪರ್ಸೆಂಟ್ ಹಿಂದೂಗಳು ಎಲ್ಲಿ ಹೋದ್ರಾಗಾರೆ?
ಹ್ಮ್.
ಸೊ ನಮ್ಮ ಹಿಂದೂಗಳ ಅಜ್ಞಾನ, ಹಿಂದೂಗಳ ಒಂದು ದೌರ್ಬಲ್ಯ, ಹಿಂದೂಗಳ ಅಸಂಘಟಿತನ, ಹಿಂದೂಗಳಲ್ಲಿ ಶತ್ರು ಯಾರು ಮಿತ್ರ ಯಾರು ಅರ್ಥಕೊಳ್ಳಲಾರದಂಥ ಸ್ಥಿತಿ ಇವತ್ತು ಮುರ್ಷಿದಾಬಾದ್ ಉದಾಹರಣೆ ನಮ್ಮ ಕಣ್ಣು ಮುಂದೆ ಇದೆ.